Akshara ಮೀಡಿಯಾದವರು ಏನ್ ಹೇಳ್ತಾರೆ? ಅಕ್ಷರ ಮೀಡಿಯಾದವರು ಏನಾದರೂ ಹೇಳ್ತಾರಾ? ಇವರ ಮಾತುಗಳನ್ನ ಗಮನಿಸಬೇಕು, ಇವರಿಗೆ ಒಂದು ನೋಟಿಸ್ ಅನ್ನು ಕೊಡಿಸ್ಬೇಕು, ಇವರ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ಬೇಕು ಅಂತೇಳಿ ಅಬ್ಸರ್ವ್ ಮಾಡೋದಕ್ಕೆ ಒಂದು ತಂಡ ಇರುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಇತ್ತೀಚೆಗೆ ಬಹಳಷ್ಟು ವಿಡಿಯೋಗಳನ್ನ ಯೂಟ್ಯೂಬರ್ಸ್ಗೆ ನೋಟಿಸ್ ಅನ್ನ ಕೊಟ್ಟು ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿರೋದನ್ನ ನಾವು ನೋಡ್ತಾ ಇದ್ದೇವೆ. ಅಂತಹ ಒಂದು ಗುಂಪು ಈ ವಿಡಿಯೋವನ್ನ ನೋಡುತ್ತೆ ಅನ್ನೋ ಕಾರಣಕ್ಕೋಸ್ಕರಾಗಿ ಅವರೂ ಸಹ ನಮ್ಮಂತೆ ಸ್ನೇಹಿತರು, ಅವರಿಗೂ ಮನಸ್ಸಿದೆ, ಆತ್ಮಸಾಕ್ಷಿ ಇದೆ, ಅವರಿಗೂ ಕುಟುಂಬ ಇದೆ, ಅವರಿಗೂ ತಂದೆ ತಾಯಿಗಳಿರ್ತಾರೆ, ಅವರಿಗೂ ಸಹೋದರರಿರ್ತಾರೆ, ಸಹೋದರಿಯರಿರ್ತಾರೆ, ಅವರಿಗೂ ಮಕ್ಕಳಿರ್ತಾರೆ, ಹೆಣ್ಣು ಮಕ್ಕಳಿರ್ತಾರೆ, ಅವರಿಗೂ ಸಹ ಹೆಣ್ಣು ಮಕ್ಕಳಿರ್ತಾರೆ. ನಾವು ಹೋರಾಟ ಮಾಡ್ತಿರೋದು, ನಾವು ದನಿ ಎತ್ತುತ್ತಾ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ ಅಕ್ಷರ ಮೀಡಿಯಾವು ಸಹ ಪುಟ್ಟದಾದಂತಹ ಒಂದು ಅಳಲಿ ಸೇವೆ ಮಾಡ್ತಾ ಇದೆ. ಅವರಿಗೋಸ್ಕರವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಾಟೇರ ಸಿನಿಮಾ ಬಂತು, ಕಾಂತಾರ ಸಿನಿಮಾ ಬಂತು, ಈ ಎರಡೂ ಸಿನಿಮಾಗಳಲ್ಲಿ ಒಂದೇ ಸಾಮ್ಯತೆ ಇದೆ. ದಣಿಗಳು, ದಣಿಗಳ ದಣಿಗಳ ಆರ್ಭಟ, ದಣಿಗಳ ಏನು ಅವರ ಅವರ ಉದ್ದಟತನ, ದಣಿಗಳು ಮಾಡುವಂತಹ ತಪ್ಪುಗಳನ್ನ, ಅನಾಚಾರಗಳನ್ನ ಕಾಯುವಂತಹ ಒಂದು ಗುಂಪು ಆ ಸಿನಿಮಾದಲ್ಲಿ ನಾವು ನೋಡ್ತೇವೆ. ಕಾಟೇರ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಆ ಎರಡೂ ಸಿನಿಮಾಗಳಲ್ಲಿ ಈ ಧ್ವನಿ ಇಲ್ಲದವರನ್ನ ಅಡಗಿಸಿ ಅವರು ಮೆರಿತಾ ಇರುವಂಥದ್ದಕ್ಕೆ ಅವರ ಸುತ್ತಲೂ ಇರುವಂತಹ ಆ ಗುಂಪು ಏನಿದೆ, ಅವರ ಅವರ ಗುಂಪೇನಿದೆ, ಅವರು ಎದುರಿಸ್ತಾರೆ. ಸಿನಿಮಾದಲ್ಲೂ ಎದುರಿಸ್ತಾರೆ, ಧ್ವನಿ ಅಡಗಿಸ್ಲಿಕ್ಕೆ ಹೋಗ್ತಾರೆ, ದಣಿಗಳು ತಪ್ಪು ಮಾಡ್ತಾ ಇದ್ದಾರೆ ಅಂತೇಳಿ ಎರಡೂ ಸಿನಿಮಾಗಳಲ್ಲಿ ಅವರ ಸಹಚರರು, ಅವರ ಗುಂಪು ಆ ದಣಿಗಳಿಗೆ ಹೇಳೋದಿಲ್ಲ. ಅವರು ನೀವು ತಪ್ಪು ಮಾಡ್ತಾ ಇದ್ದೀರಿ ದಣಿಗಳೇ, ಇದು ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ ಅಂತ ಹೇಳೋದಿಲ್ಲ. ಆದರೆ ದಣಿಗಳಿಗೆ ಮೆಚ್ಚಿಸೋದಕ್ಕೋಸ್ಕರವಾಗಿ, ದಣಿಗಳನ್ನ ಮೆಚ್ಚೋದಕ್ಕೋಸ್ಕರವಾಗಿ ಆ ಗುಂಪು ಮತ್ತಷ್ಟು ಅವರನ್ನ ತಪ್ಪು ದಾರಿಗೆ ತರುವಂತಹ ಕೆಲಸ ಮಾಡಿರುವಂಥದ್ದು ಕಾಟೇರ ಮತ್ತು ಕಾಂತಾರ ಸಿನಿಮಾದಲ್ಲಿ ನಾವು ನೋಡ್ತೇವೆ. ಅದೇ ರೀತಿಯಾಗಿ ಇಲ್ಲೂ ಸಹ ನೈಜ ಜೀವನದಲ್ಲಿ ವಾಸ್ತವವಾಗಿ ಸೌಜನ್ಯರ ಪರವಾಗಿ ಯಾರ್ಯಾರು ಧ್ವನಿ ಎತ್ತುತ್ತಾ ಇದ್ದಾರೋ, ಅದು ವೇದಿಕೆಗಳ ಮೇಲೆ ಗಿರೀಶ್ ಮಟ್ಟಣ್ಣನವರಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಪ್ರಸನ್ನಾಕ್ಷಿ ಇರ್ಬೋದು, ಕುಸುಮಾವತಿ ಇರ್ಬೋದು, ಇವರೆಲ್ಲರೂ ಧ್ವನಿ ಎತ್ತುತ್ತಾ ಇದ್ದಾರೆ. ಅವ್ರು ಏನ್ ಮಾತಾಡ್ತಾರೆ, ಏನ್ ಬಿಡೋದಿಲ್ಲ ಅಂತ ಎಲ್ಲವನ್ನೂ ಸಹ ಅಬ್ಸರ್ವ್ ಮಾಡಿಕೊಂಡು ವಿಡಿಯೋಗಳನ್ನ ಮಾಡ್ಕೊಳ್ತಾ ಇರುವಂತದ್ದನ್ನ ನಾವು ಗಮನಿಸಿದ್ದೀವಿ. ಅದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ನಾಲ್ಕೈದು ತಿಂಗಳಿಂದ ಬಹಳಷ್ಟು ಯೂಟ್ಯೂಬರ್ಸ್ ಈ ವಿಚಾರದ ಬಗ್ಗೆ ಗಮನ ಹೊರಗಡೆ ತೆಗೆಯೋದಕ್ಕೋಸ್ಕರವಾಗಿ ಚರ್ಚೆಗಳು ಮಾಡಿದ್ದಾರೆ.
ಕುಡ್ಲ ರಾಂಪೇಜ್ ಇರ್ಬೋದು, ಈ ದಿನ ಇರ್ಬೋದು, ಮತ್ತಷ್ಟು ಯೂಟ್ಯೂಬ್ ಚಾನೆಲ್ಗಳಿರ್ಬೋದು, ಥರ್ಡ್ I ಇರ್ಬೋದು, ಗೌರಿ ಶಕ್ಕಿ ಇರ್ಬೋದು, ಇವರೆಲ್ಲರೂ ಸಹ ಇದರ ಬಗ್ಗೆ ಚರ್ಚೆಗಳು, ಸಂವಾದಗಳು ಆದಾಗ ಅದನ್ನು ನೋಟಿಸ್ ಕೊಟ್ಟು ಅದನ್ನು ಡಿಲೀಟ್ ಮಾಡಿಸಿರುವಂಥದ್ದನ್ನು ಸಹ ನಾವು ನೋಡಿದ್ದೇವೆ. ಅಂದರೆ ಸಿನಿಮಾಗೂ ಇಲ್ಲಿಗೂ ವಾಸ್ತವ ಯಾವುದು ಬೇರೆ ಕಾಣ್ತಾ ಇಲ್ಲ ನಮಗೆ. ನಾವು ಹೇಳ್ತಿರೋದೇನೆಂದ್ರೆ ಇಲ್ಲಿ ಅನ್ಯಾಯ ಆಗಿದೆ, ಇಲ್ಲಿ ಯಾವುದು ವಾಸ್ತವ ಸ್ವಾರ್ಥಕ್ಕೋಸ್ಕರವಾಗಿ ಈ ದಿನದವರಾಗ್ಲಿ, ಥರ್ಡ್ ಐನವರಾಗ್ಲಿ, ಗಿರಿ ಗೌರಿ ಶಕ್ಕಿ ಆಗಿರಲಿ, ಮತ್ತೆ ಸ್ಥಳೀಯವಾದಂಥ ಕುಡ್ಲ ರಾಂಪೇಜ್ ಆಗಲಿ ಅಥವಾ AKSHARA MEDIA ಆಗಲಿ, ಯಾರೂ ಸಹ ವೈಯಕ್ತಿಕ ವಿಚಾರಗಳಿಗೆ ಕೇಳ್ತಾ ಇಲ್ಲ, ವೈಯಕ್ತಿಕ ಲಾಭಕ್ಕೋಸ್ಕರ ಕೇಳ್ತಾ ಇಲ್ಲ. ಇಲ್ಲಿ ಅನ್ಯಾಯ ಆಗಿದೆ, ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡಿದ್ದಾರೆ, ಕೊಲೆಗಳನ್ನ ಮಾಡಿದ್ದಾರೆ. ಇವತ್ತು ಸರ್ಕಾರ ಇಷ್ಟೆಲ್ಲ ಹೋರಾಟ ಮಾಡಿದಕ್ಕೆ ಸರ್ಕಾರ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಅಕ್ವಿಟಲ್ ಕಮಿಟಿಯ ಮುಂದೆ ಇದು ಬರಬೇಕು. ಇದು ತಪ್ಪಿತಸ್ಥ ಯೋಗೀಶ್ ಏನಿದ್ದಾನೆ, ತನಿಖಾಧಿಕಾರಿ ಯೋಗೀಶ್ ಏನಿದ್ದಾನೆ, ಇವನ ಮೇಲೆ ತಪ್ಪುಗಳು ಬರ್ತಾ ಇದೆ, ಇವನ ಮೇಲೆ ತನಿಖೆ ಆಗಬೇಕು. ಹೈಕೋರ್ಟೇ ಹೇಳಿದೆ. ಇಲ್ಲಿ ತನಿಖಾಧಿಕಾರಿಯ ತಪ್ಪುಗಳನ್ನ ಕೋರ್ಟ್ ಹೇಳಿದೆ ತೀರ್ಪಿನಲ್ಲಿ, ವೈದ್ಯಾಧಿಕಾರಿಯ ತಪ್ಪುಗಳನ್ನ ಹೇಳಿದೆ. ಅದಕ್ಕೋಸ್ಕರ ಈ ಹೋರಾಟಗಳನ್ನ ಮಾಡಿದ್ದಕ್ಕೆ ಕೊನೆಯ ಪಕ್ಷ ಒಂದು ಹಂತದ ಒಂದು ಬೆಳವಣಿಗೆ ಆಗಿರುವುದು ಆಶಾದಾಯಕವಾಗಿದೆ. ಇವತ್ತು I G I G ಆಫೀಸಿಂದ ಇವತ್ತಿನ ಎಸ್ ಪಿ ಆಫೀಸ್ಗೆ ಬಂದಿದೆ. ಇದು ತಿರುವುಗಳನ್ನು ತೆಗೆದುಕೊಳ್ಳುತ್ತೆ. ಸಿನಿಮಾದ ಕ್ಲೈಮ್ಯಾಕ್ಸ್ ಯಾವ ರೀತಿ ಇರುತ್ತೆ, ಆ ಕ್ಲೈಮ್ಯಾಕ್ಸ್ಗೆ ಇದೊಂದು ತಿರುವು ತಗೊಳ್ಕೊಳ್ಳುತ್ತೆ ಅಂತೇಳಿ ಅದನ್ನ ನಾವು ಫಾಲೋ ಅಪ್ ಮಾಡೋದಕ್ಕೆ ನಾವು ಮುಂದಾಗಿರುವಂಥದ್ದು. ಈ ಎಲ್ಲವೂ ಸಹ ಇಲ್ಲಿ ಸೌಜನ್ಯ ಇರ್ಬೋದು, ಅಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯಗಳಿರ್ಬೋದು, ಇದಕ್ಕೆ ನ್ಯಾಯ ಒದಗಿಸ್ಕೊಡ್ತದೆ ಅಂತ ಅನ್ನೋದಕ್ಕೆ ಇದೊಂದು ನಮಗೆ ಒಂದು ಭರವಸೆ ಮೂಡಿಸಿರುವಂಥದ್ದು. ಇಷ್ಟೆಲ್ಲ ಆದರೂ ಸಹ ಅವರ ಜೊತೆಯಲ್ಲಿರುವಂತಹ ಆ ಸಮರ್ಥಕರು, ಆ ಗುಂಪಿಗೆ ಇಲ್ಲಿ ಏನೋ ತಪ್ಪು ನಡೆದಿದೆ, ನಾವು ಇದನ್ನ ರಕ್ಷಣೆ ಮಾಡ್ತಾ ಇದ್ದೀವಿ ಅಂತೇಳಿ ಅವರಿಗೆ ಅನ್ನಿಸ್ಬೋದಾ? ಕೊನೆಯ ಪಕ್ಷ ಅವರ ಮನಸ್ಸು ಪರಿವರ್ತನೆ ಆಗ್ಬೋದಾ? ಯಾಕಂದ್ರೆ ಇದು ಈ ಭಾರತ ದೇಶ ಸತ್ಯ, ಧರ್ಮ, ನೀತಿಯ ಮೇಲೆ ನಿಂತಿರುವಂಥದ್ದು, ಅದರ ತಳಹದಿಯ ಮೇಲೆ ನಿಂತಿರುವಂಥದ್ದು, ನಾವು ಭಾವನೆಗಳ ಮೇಲೆ, ಸತ್ಯದ ಮೇಲೆ ನಿಂತಿರುವಂಥದ್ದು. ನಾವು ನಮಗೆ ಆತ್ಮಸಾಕ್ಷಿ, ಆತ್ಮದ್ರೋಹ ಮಾಡ್ಕೊಳ್ತಾ ಇದೀವಿ ಅಂತ ಅವ್ರಿಗೆ ಅನ್ಸಿದ್ರೆ ಅನ್ನಿಸಿದ್ರೆ ಇನ್ನು ಮುಂದೆ ಈ ಕೆಲಸ ಮಾಡ್ಲಿಕ್ಕೆ ಹೋಗೋದಿಲ್ಲ. ಎರಡೂ ಸಿನಿಮಾಗಳಲ್ಲೂ ಸಹ ದಣಿಗಳು ಕೊನೆಗೆ ತಪ್ಪಿತಸ್ಥರಾಗ್ತಾರೆ. ಎರಡೂ ಸಿನಿಮಾಗಳಲ್ಲೂ ದಣಿಗಳು ತಪ್ಪಿತಸ್ಥರಾಗ್ತಾರೆ. ಅವರು ಮಾಡಿದಂತಹ ತಪ್ಪುಗಳಿಗೆ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಶಿಕ್ಷೆ ಸಿಗುತ್ತೆ ಅವರಿಗೆ. ನೋಡಿ, ಆರಂಭದಿಂದ ನೀವು ನೋಡ್ತಾ ಬನ್ನಿ, ಆರಂಭದಿಂದ ನೋಡ್ತಾ ಬನ್ನಿ, ಎಂತೆಂತಹ ತಪ್ಪುಗಳಾಗಿದ್ವು, ಆ ತಪ್ಪುಗಳನ್ನ ಮುಚ್ಚೋದಕ್ಕೆ ಮತ್ತೊಂದು ತಪ್ಪು, ಮತ್ತೊಂದು ತಪ್ಪು, ಮತ್ತೊಂದು ತಪ್ಪು. ಜನಜಾಗೃತಿ ಸಭೆಯಲ್ಲಿ ನ್ಯಾಯಕ್ಕೋಸ್ಕರವಾಗಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ರೆ ಅದಕ್ಕೆ ವಿರುದ್ಧವಾಗಿ ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡ್ತಾರೆ. ಪ್ರಸಿದ್ಧ ಚಾನೆಲ್, ಪವರ್ಫುಲ್ ಚಾನೆಲ್ ಅಂತಿದ್ದಂತಹ ರಾಕೇಶ್ ಶೆಟ್ಟರು ಬಂದು ಬಹಿರಂಗವಾಗಿ ಮಾತಾಡಿದ್ರು.
ಅವರ ಬಾಯಿನಲ್ಲಿ ಬಂದಂಥದ್ದು ಹಿಂದೂ ಹೆಣ್ಣು ಮಕ್ಕಳನ್ನ ವೇಶ್ಯೆಗೆ ಹೋಲಿಸಿದ್ದು, ಹಿಂದೂ ದೇವರನ್ನ ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ ಅದನ್ನ ಟೈಟ್ಲ್ ಕೊಟ್ಟಿರುವಂಥದ್ದು, ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಹೇಳಿರುವಂಥದ್ದು, ವೇಶ್ಯೆ ಅಂತ ಹೇಳಿರುವಂಥದ್ದು, ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ನಿಂತ್ಕೊಂಡು ಕಟ್ಟಳೆಯನ್ನ ಮೀರಿ ವಿಡಿಯೋ ಮಾಡಿರುವಂಥದ್ದು. ಏನಾಯ್ತು ಅವರ ಕತೆ? ಶಿವಗಣರ ಹೆಸರನ್ನ ತೆಗೆದುಕೊಂಡವರು ಏನಾದ್ರು? ಶಿವಗಣರು ಅಂತ ಹೆಸರು ಬಿರುದನ್ನು ತೆಗೆದುಕೊಂಡವರ ಕತೆ ಏನಾಯ್ತು ಇವತ್ತು? ಎಲ್ಲವೂ ಸ್ತಬ್ಧ ಆಗೋಯ್ತು, ಎಲ್ಲವೂ ಸ್ತಬ್ಧ ಆಗೋಯ್ತು. ಎಲ್ಲಿ ಹೋದ್ರು? ಒಂದು ತಪ್ಪನ್ನ ಮುಚ್ಕೊಳ್ಳೋಕೆ ಮತ್ತೊಂದು ತಪ್ಪು ಮಾಡಕ್ ಹೋದಾಗ ಈ ರೀತಿಯಾದಂತಹ ಬೆಳವಣಿಗೆಗಳಾಗಿದ್ದಾವೆ. ಅಲ್ಲಿಗೆ ಸ್ಪಷ್ಟವಾಗಿದೆ, ಎಲ್ಲೋ ಇರುವಂತಹ ಗಿರೀಶ್ ಮಟ್ಟಣ್ಣನವರು ಸೌಜನ್ಯ ಪ್ರಕರಣದಲ್ಲಿ ಬರ್ತಾರೆ, ಒಡನಾಡಿ ಸಂಸ್ಥೆಯವರು ಕೈ ಜೋಡಿಸ್ತಾರೆ, ತೀರ್ಪಿನ ಕಾಪಿಯಲ್ಲಿ ಹಂತ ಹಂತವಾಗಿ ಜನರಿಗೆ ಜಾಗೃತಿ ಮೂಡಿಸ್ತಾರೆ. ಗಿರೀಶ್ ಮಟ್ಟಣ್ಣನವರಿಗೆ ಹೆದರಿಸಿರುವಂತ ಎದುರಿಸಿರುವಂಥದ್ದು, ಅವ್ರು ಏನೋ ಮಾಡಕ್ಕೋಗಿ ಮತ್ತೊಮ್ಮೆ ಅದು ರಿವರ್ಸ್ ಆಗಿರೋಂಥದ್ದು, ಈ ಎಲ್ಲವನ್ನೂ ನೀವು ಗಮನಿಸಿ ನೋಡಿದ್ರೆ ಇಲ್ಲಿ ಸತ್ಯಕ್ಕೆ ಜಯ ಸಿಗುತ್ತೆ. ಇವತ್ತು ಸರ್ಕಾರದ ಈ ನಡೆಯಿಂದಾಗಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪುತ್ತೆ. ಯಾರು ತಪ್ಪಿತಸ್ಥರು ಇದಾರೋ, ಯಾರು ಸೌಜನ್ಯರಿಗೆ ಅನ್ಯಾಯ ಮಾಡಿದಾರೋ, ಯಾರು ವೇದವಲ್ಲಿ ಪದ್ಮಲತಾ, ಯಮುನಾ, ನಾರಾಯಣ ಇವರಿಗೆ ಅನ್ಯಾಯ ಮಾಡಿದಾರೋ, ಯಾರು ಈ ಸೋಮನಾಥ ನಾಯಕ್ ಎಂಬುವರು ಪ್ರತಿನಿತ್ಯವೂ ಸಹ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಈ ಎಲ್ಲವೂ ಸಹ ಹೊರಗಡೆ ಬರಬಹುದು ಎಂಬ ಆಶಾಭಾವನ. ಇಲ್ಲಿ ಯಾರೂ ದೊಡ್ಡವರಲ್ಲ, ದೇವರು ದೊಡ್ಡವನು. ಈಗ ಒಂದು ಕೋರ್ಟಲ್ಲಿ ಒಂದು ಅಪ ಒಂದು ಆರೋಪ ಬಂದ ತಕ್ಷಣ ಒಂದು ಕೋರ್ಟು, ಮತ್ತೊಂದು ಕೋರ್ಟು, ಮತ್ತೊಂದು ಕೋರ್ಟು, ಅಂತಿಮವಾಗಿ ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಹೋಗುತ್ತೆ. ಸುಪ್ರೀಂ ಕೋರ್ಟು ಅಂತಿಮ. ಆ ಸುಪ್ರೀಂ ಕೋರ್ಟ್ ಯಾವ್ದಪ್ಪ ಅಂದ್ರೆ ದೇವರ ತೀರ್ಪು. ದೇವರ ತೀರ್ಪೇ ಅಂತಿಮ ಆಗುತ್ತೆ. ದೇವರ ತೀರ್ಪಿನಲ್ಲಿ ಯಾರು ತಪ್ಪಿಸ್ಕೊಳ್ಳಕ್ಕಾಗೋದಿಲ್ಲ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ಪ್ರಕರಣಗಳು, ಈ ಹೋರಾಟಗಳು, ಈ ಹೋರಾಟಗಾರರ ಆತ್ಮಸ್ಥೈರ್ಯ ಹೆಚ್ಚಾಗ್ತಾ ಇರುವಂಥದ್ದು. ದಯಮಾಡಿ ಈ ವಿಡಿಯೋ ನಾವು AKSHARA MEDIA ಇವತ್ತಿನವರೆಗೂ ಸೌಜನ್ಯರ ವಿಚಾರದಲ್ಲೇ ಸಾಧ್ಯ ಆದಷ್ಟು ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ವಿ. ನಾವು ಯಾರನ್ನು ತೆಗಳ್ತಾ ಇಲ್ಲ, ಯಾರನ್ನು ದೂಷಿಸ್ತಾ ಇಲ್ಲ, ಇಲ್ಲಿ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಈ ವಿಡಿಯೋ ವ್ಯೂಸ್ ಬರಬೇಕು, ಮತ್ತೊಂದು ಬರಬೇಕು ಅಂತೇನಿಲ್ಲ. ನಮ್ಮ ಎಲ್ಲ ವಿಡಿಯೋಗಳು ಸಾಮಾಜಿಕ ಕಳಕಳಿಯ ವಿಡಿಯೋಗಳಾಗಿರುತ್ತೆ. ಇದರಲ್ಲಿ ಮನ ಪರಿವರ್ತನೆ ಮಾಡಿಕೊಂಡು ಆ ಗ್ಯಾಂಗ್ ಏನಿದೆ, ಆ ಗುಂಪು ಏನಿದೆ, ಅವ್ರ ಮೇಲೆ ನೋಟಿಸ್ ಕಳಿಸುವಂಥದ್ದು, ಅವ್ರ ಮೇಲೆ ಬೆದರಿಕೆ ಹಾಕ್ಸುವಂಥದ್ದು, ಅವ್ರಿಗೆ ಅಮಿಷ ಒಡ್ಡುವಂಥವು, ಈ ಗ್ಯಾಂಗ್ ಏನಿದೆ, ಈ ಗ್ಯಾಂಗ್ನವರು ಕೊನೆ ಪಕ್ಷ ನಿಮಗೆ ನೀವೇ ಯೋಚನೆ ಮಾಡ್ಕೊಳ್ಳಿ, ನಿಮಗೆ ನೀವೇ ಆತ್ಮವಿಮರ್ಶನೆ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಾಕ್ಷಿಗಳನ್ನು ನೀವು ಕೇಳ್ಕೊಳ್ಳಿ. ಇಲ್ಲಿ ಹೋರಾಟ ಮಾಡ್ತಿರೋದು ವೈಯಕ್ತಿಕ ವಿಚಾರಕ್ಕಲ್ಲ, ಹೆಣ್ಣು ಮಕ್ಕಳ ವಿಚಾರಕ್ಕೆ. ಅನ್ಯಾಯ ಆಗ್ತಾ ಇದೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸಾಧ್ಯ ಆದ್ರೆ ನೀವು ಕೈ ಜೋಡಿಸಿ, ನೀವು ಕೈ ಜೋಡಿಸಿ ಆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಿಮಗೆ ಒಳ್ಳೇದು ಮಾಡ್ತಾನೆ, ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬಗಳಿಗೆ ಒಳ್ಳೇದು ಮಾಡ್ತಾನೆ.
ಅಂತಿಮವಾಗಿ ಕಾಟೇರ, ಕಾಂತಾರ ಎರಡೂ ಸಿನಿಮಾಗಳ ಏನು ಹೋಲಿಕೆ ಇದೆ, ಇವತ್ತು ಸೌಜನ್ಯರ ಪ್ರಕರಣದಲ್ಲೂ ಸಹ ಅದೇ ಹೋಲಿಕೆಯನ್ನು ನಮ್ಮ ನಾವು ನೋಡ್ತಾ ಇದ್ದೇವೆ. ಆದರೆ ದೌರ್ಜನ್ಯಗಳಾಗಿರ್ಬೋದು, ಹಟ್ಟಹಾಸಗಳಾಗಿರ್ಬೋದು, ಸಿನಿಮಾದಲ್ಲಿ ತೋರಿಸ್ತಾ ಹಾಗೇನೆ ಯಾವುದೂ ಸಹ ಶಾಶ್ವತ ಅಲ್ಲ ಅನ್ನೋದಕ್ಕೆ ಇತಿಹಾಸ ಹೇಳುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಸೃಷ್ಟಿ ಕಲ್ಪನೆ ಅಲ್ಲದ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ತೀವಿ. ಇದೊಂದೇ ವಿಚಾರ ಅಲ್ಲ, ಬೇರೆ ಬೇರೆ ವಿಚಾರಗಳ ಬಗ್ಗೆನೂ ನಾವು ವಿಚಾರ ವಿಶ್ಲೇಷಣೆ ಮಾಡ್ತೀವಿ. ಸಾಧ್ಯ ಆದರೆ ನಿಮಗೆ ಇಷ್ಟ ಆಯಿತು ಅಂದರೆ, ವಿಶ್ಲೇಷಣೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ, ಬೆಳೆಸಿ.